ಉಪ್ಪಿಗಿಂತ ವಿಷ ಇಲ್ಲ. ಉಪ್ಪು ಬ್ಲೂ ಆದ ತಕ್ಷಣ ಉಪ್ಪು ತನ್ನ ಬಣ್ಣವನ್ನು ಬದಲಿಸಿಕೊಂಡಾಗ ಅದು ವಿಷ ಆಗುತ್ತಾ ಅನ್ನುವಂಥ ಒಂದು ಬಲವಾದ ಪ್ರಶ್ನೆ ಇಟ್ಟುಕೊಂಡೆ ನಾವು ಮಾತನಾಡ್ತಿರುವಂಥದ್ದು. ಆದರೆ ರಘು ಅವರು ಈ ವಾದವನ್ನು ತಳ್ಳಿ ಹಾಕ್ತಿದ್ದಾರೆ. ಉಪ್ಪು ಬಣ್ಣವನ್ನು ಬದಲಿಸುತ್ತೆ, ಹಿತವಾದ ಪ್ರಮಾಣದಲ್ಲಿ ಹಾಕಿದ್ರೆ ಆಗೋದಿಲ್ಲ. ಮತ್ತು ಈಗ ಇಲ್ಲಿ ಮತ್ತೊಂದು ಪ್ರಶ್ನೆ ಎತ್ತಿದ್ರಿ, ಈ ದ್ವಿಗುಣ ಶಕ್ತಿಯುಳ್ಳಂತಹ ಉಪ್ಪನ್ನು ಯಾವಾಗಿಂದ ಕೊಡ್ತಿದ್ದಾರೆ? ಸೊ ಆ ಕಾರಣದಿಂದನೇ ಈಗ ಉಪ್ಪು ಸ್ವಲ್ಪ ಬಣ್ಣವನ್ನು ಬದಲಾಗ್ತಿದೆಯಾ ಅನ್ನುವಂಥದ್ದು.
ಇದು ಇತ್ತೀಚೆಗೆ ಆಗಿದ್ದರೆ ಜನಸಾಮಾನ್ಯರು ಏನಾಗಿದೆ, ಆಹಾರ ಅಂತ ಹೇಳಿದರೆ ಒಂದು ನಮ್ಮಲ್ಲಿ ಒಂದು ಸೈಕಲಾಜಿಕಲ್ ಇದಿದೆ. ಸಕ್ಕರೆ ಅಂದರೆ ಹಿಂಗೆ, ಬೆಲ್ಲ ಅಂದರೆ ಹಿಂಗೆ, ಆಯಿತಾ? ನಿಮಗೆ ನಾನು ಯಾರಿಗೋ ಒಬ್ಬರಿಗೆ ಕೆಂಪಕ್ಕಿ ಅಲ್ಲ ಕಪ್ಪಕ್ಕಿ ಕೊಟ್ಟೆ, ಏನು ಸ್ವಾಮಿ ಇದು ಸುಟ್ಟೋಗಿದೆಯಾ ಅಂದರು. ಅದು ಕಪ್ಪಕ್ಕಿ ಅಂದರೆ ನಮ್ಗೆ ಅಕ್ಕಿ ಅಂದರೆ ಈ ಬಣ್ಣ ಇದ್ರೆ ಸುಟ್ಟಿದೆ ಅಂತ. ನಮ್ಗೆ ಅಕ್ಕಿ ಅಂದರೆ ಹಿಂಗೆ ಇರಬೇಕು, ಬೆಳ್ಳಗೆ ಇರಬೇಕು, ಉಪ್ಪು ಅಂದರೆ ಹಿಂಗೆ ಇರಬೇಕು ಅನ್ನೋ ಒಂದು ಕರು ಪರಿಕಲ್ಪನೆ ನಮ್ಮಲ್ಲಿ ಆಳವಾಗಿ ಬೇರೂರಿದೆ. ಆಮೇಲೆ food is not biochemical, it is cultural, psychological, social and spiritual. ಈ ಎಲ್ಲ ಆ್ಯಂಗಲ್ ಇರುತ್ತೆ. ಅವ್ರು ಏನಾದ್ರು ಹಿಂಗೆ ಹಾಕಿದ ತಕ್ಷಣ ಅದು ಈ ಬ್ಲೂ ಬಣ್ಣ ತಿರುಗಿದ ತಕ್ಷಣ, ಬ್ಲೂ ಅಂತ ಹೇಳಿದರೆ ಕೆಲವು ಬಣ್ಣಗಳು ನಮಗೆ ಏನೇನೋ ತಲೆಗೆ ಏನೇನೋ ಬಂದ್ಬಿಡ್ತದೆ, ಹಾಗೂ ಆಗಿರುವ ಸಾಧ್ಯತೆ ಇರ್ತಕ್ಕಂಥದ್ದು ಇದೆ. ಈಗ ನಾವು ಏನಂತ ಹೇಳಿದರೆ ಉಪ್ಪು ಬರೀ ಬಿಳಿ ಮಾತ್ರ ಅಲ್ಲ, ಒಂದು ಒಳ್ಳೇದು ಮಾಡೋಕ್ಕೆ ಹೋಗಿದ್ದೀವಿ. ಇದರಲ್ಲಿ ಇದರಲ್ಲಿ ಕಬ್ಬಿಣದ ಅಂಶ, ರಕ್ತಹೀನತೆ ಅನ್ನುವ ಒಂದು ದೊಡ್ಡ ಮಹಾಮಾರಿ ನಮ್ಮ ದೇಶದಲ್ಲಿದೆ. ಅದನ್ನು ಹೋಗಲಾಡಿಸೋಕ್ಕೆ ಈ ಚಿಟಿಕೆ ಉಪ್ಪಿನಲ್ಲಿ ಸಾಧ್ಯ ಇದೆ. ಹಾಗಾಗಿ ಅಯೋಡಿನ್ ಜೊತೆ ನಾವು ಕಬ್ಬಿಣದ ಅಂಶವನ್ನು ಸೇರಿಸಿ ಕೊಡ್ತಾ ಇದ್ದೀವಿ. ಈಗ ನಿಮಗೆ ಬೇರೆ ದೇಶದಲ್ಲಿ ಏನು ಈ ಬಿಲ್ ಗೇಟ್ಸ್ ಫೌಂಡೇಶನ್ ಇವರೆಲ್ಲ ಸೇರಿಬಿಟ್ಟು ಮ ಕಾಂಬೋಡಿಯಾ, ಮ ಥೈಲ್ಯಾಂಡ್ ಇಲ್ಲೆಲ್ಲ ಏನು ಮಾಡ್ತಾರೆ, ಒಂದು ಕಬ್ಬಿಣದ ಮೀನು ಮಾಡಿರೋದು. ಆ ಸಾರು ಮಾಡುವಾಗ ಆ ಕಬ್ಬಿಣದನ್ನು ಮೀನಿಗೆ ಸಾ ಆ ಕಬ್ಬಿಣನ ಸಾಂಬಾರಿಗೆ ಹಾಕಬೇಕು, ಕುದಿಯುವಾಗ ಬೇಯುತ್ತೆ, ಆಮೇಲೆ ಅದನ್ನು ತೆಗೆದಿಡೋದು. ಅಷ್ಟೊತ್ತಿಗೆ ಒಂಚೂರು ಬಿಟ್ಕೊಂಡಿರುತ್ತೆ ಕಬ್ಬಿಣ. ಯಾಕಂದ್ರೆ ಅನಿಮಿಯಾ ಅಂತ ದೊಡ್ಡ ಸಮಸ್ಯೆ ಆಗಿದೆ. ಅದನ್ನು ಹೇಗಾದರೂ ಮಾಡಿ ಕಬ್ಬಿಣವನ್ನು ಊಟದ ಮೂಲಕವೇ ಸೇರಿಸಬೇಕು ಅನ್ನುವ ಉದ್ದೇಶ. ಯಾಕಂದ್ರೆ ಮತ್ತೆ ನೀವು ಅಲ್ಲಿ ಒಂದು ಐರನ್ ಇಂಜೆಕ್ಷನ್ ಡೋಸ್ ತೊಗೊಂಡ್ರೆ ಕೆಲವು ಸರಿ ವಾಮಿಟಿಂಗ್ ಆಗಿ ಭಾಳ ಸಮಸ್ಯೆ ಆಗುತ್ತೆ. ಡಾಕ್ಟರ್ ಗೊತ್ತಿರುತ್ತೆ, ಪೇಯ್ನ್ ಆಗುತ್ತೆ.
ಎಸ್ ಎಸ್ ಇನ್ನೊಬ್ರು ಕಾಲರ್ ಇದ್ದಾರೆ. ಹಲೋ ಮೇಡಮ್ ನಮಸ್ತೆ. ಲಕ್ಷ್ಮಮ್ಮ ಅನ್ನೋರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಮ್ಮರೇ ನಮಸ್ಕಾರ.
ಲಕ್ಷ್ಮಮ್ಮ ಅಲ್ಲ ಸರ್, ನನ್ನ ಹೆಸರು ಕಮಲಮ್ಮ ಅಂತ.
ಕಮಲಮ್ಮ ಅವರೇ ನಮಸ್ಕಾರ. ಈಗ ನಮ್ಮ ಚರ್ಚೆ ಏನು ಅಂದರೆ ಉಪ್ಪು ಬಣ್ಣವನ್ನು ಬದಲಿಸ್ತಿದೆ ಅನ್ನುವಂಥದ್ದು. ಬಣ್ಣ ಬದಲಾಯಿಸಿದ ತಕ್ಷಣ ಉಪ್ಪು ವಿಷ ಆಗ್ತಿದೆಯಾ ಅನ್ನುವಂಥ ಅನುಮಾನ, ಅಥವಾ ಉಪ್ಪನ್ನು ಬಳಸೋಕೆ ಜನ ಹಿಂದೇಟು ಹಾಕ್ತಿದ್ದಾರೆ. ಅದರ ಜೊತೆಗೆ ಮುಖ್ಯವಾಗಿ ಸರ್ಕಾರ ಅನ್ನಭಾಗ್ಯದಲ್ಲಿ ಕೊಡ್ತಿರುವಂಥ ಉಪ್ಪಲ್ಲಿ ಮಾತ್ರ ಈ ರೀತಿಯ ಬದಲಾವಣೆ ಆಗ್ತಿದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ಏನು ಬಂದಿದೆ? ತಾವು ಈ ಚರ್ಚೆಯಲ್ಲಿ ಏನು ಹೇಳ್ತೀರಿ?
ಹೌದು ಸರ್, ಹೌದು ಸರ್, ನಾವು ತಂದ್ವಿ ಮನೆಗೆ ಉಪ್ಪನ್ನ ತಂದು ಕುಕ್ಕರ್ನಲ್ಲಿ ಸೊಪ್ಪು ಇದು ಕಾಳು ಕುಕ್ಕರ್ನಲ್ಲಿ ಇಟ್ಟಾಗ ಅದು ಕಲರ್ ಬಣ್ಣನೇ ಚೇಂಜ್ ಆಗಿದೆ.
ಹ್ಞೂ ಹ್ಞೂ
ಅದು ನಮ್ಗೆ ಇದೇನಪ್ಪ ಹೀಗಾಗಿದೆ ಅಂತ ಭಯ ಆಗಿ ನಾವು ಅದನ್ನು ಹೊರಗಡೆ ಬಿಸಾಡಿದ್ವಿ.
ಹ್ಞೂ
ಬಿಸಾಕಿದ್ಮೇಲೆ ತಿರ್ಗಾ ಮತ್ತೆ ಇನ್ನೊಂದು ದಿನ ಯೂಸ್ ಮಾಡಿದ್ವಿ, ಅದೂ ಅದೇ ಥರ ಆಯಿತು, ಕಪ್ಪು ಬಣ್ಣ ಆಯಿತು.
ಹ್ಞೂ ಹ್ಞೂ
ಇದು ತಿಂದರೆ ಹಾನಿಕರ ಅಂದ್ಬಿಟ್ಟು ನಾವು ಯಾರಿಗೂ ಏನು ಹೇಳಕ್ಕೆ ಹೋಗಿಲ್ಲ. ಈಗ ಬ ಟಿ ವಿನಲ್ಲಿ ಸುವರ್ಣ ನ್ಯೂಸ್ ಚಾನಲಲ್ಲಿ ನೋಡಿ ನಾವು ಇದು ಎಲ್ಲ ಕಡೆ ಆಗ್ತಾಯಿದೆ ಅಂದ್ಬಿಟ್ಟು ನಾವು ಫೋನ್ ಮಾಡಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್.
ಹ್ಞೂ ಅದೇ ನೀವು ಆವತ್ತು ಉಪ್ಪು ಹಾಕಿದಾಗ ಬಣ್ಣ ಬದಲಾಯಿತು ಸಾರದು ಅಂತ ಹೇಳಿದ್ರಿ, ಆದರೆ ಅದ್ರ ರುಚಿ ಏನಾದ್ರು ಬದಲಾಯ್ತಾ ಅವತ್ತು?
ರುಚಿ ಏನು ಬದಲಾಗಲಿಲ್ಲ, ಕಲ್ಲರ್ ಮಾತ್ರ ಬ್ಲ್ಯಾಕ್ ಕಲರ್ ಆಗಿತ್ತು.
ಹ್ಞೂ ಹ್ಞೂ
ಅದು ತಿಂದರೆ ಏನು ಅಂದ್ಬಿಟ್ಟು ನಾವು ಉಪಯೋಗಿಸ್ಲಿಲ್ಲ, ಹೊರಗಡೆ ಬಿಸಾಕ್ಬಿಟ್ವಿ.
ಹ್ಞೂ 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 ಅದನ್ನ ತಿಂದರೆ ಏನಾಗತ್ತೆ ಅನ್ನೋ ಒಂದು ಆತಂಕದಲ್ಲಿ ಬಿಸಾಕ್ಬಿಟ್ರಿ ಅನ್ನುವಂಥದ್ದು.
ಹೊರಗಡೆ ಬಿಸಾಕ್
ಇದೇ ಇದೇ ಅನ್ನಭಾಗ್ಯದ ಉಪ್ಪನ್ನು ನೀವು ಈ ಮೊದಲು ಉಪಯೋಗಿಸ್ತಾ ಇದ್ರಾ?
ಹಾಂ ಬಿಸಾಕ್ಬಿಟ್ವಿ. ಉಪಯೋಗಿಸ್ತಾ ಇದ್ವಿ, ಅದು ಎಲ್ಲ ಚೆನ್ನಾಗಿತ್ತು. ಈ ತಿಂಗಳು ಕೊಟ್ಟಿರೋದು ಮಾತ್ರ ಅದು ಸರಿ ಇಲ್ಲ, ಕಲರ್ ಚೇಂಜ್ ಆಗಿದ್ದರಿಂದ ನಮಗೆ ಭಯ ಆಗಿದೆ. ಹೇಗೆ ಅದನ್ನು ಉಪಯೋಗಿಸೋದು, ಆರೋಗ್ಯಕ್ಕೆ ಒಳ್ಳೆಯದು ಕೆಟ್ಟದ್ದು ಏನು ಅಂತಲೇ ನಮಗೆ ಅರ್ಥ ಆಗದಿರ ನಾವು ಸುಮ್ಮನೆ ಇದ್ವಿ.
ಹ್ಞೂ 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 ಎಸ್ ಕಮಲಮ್ಮ ಅವರ ಧನ್ಯವಾದಗಳು ನಿಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಕ್ಕೆ. ಡಾಕ್ಟರ್ ರಮೇಶ್ ಅವರು, ನಾವು ಆಗಲೇ ರಘು ಅವರು ಒಂದು ಮಾತೆತ್ತಿದ್ರು, ಅಂದರೆ ಈ ಈ ತಿಂಗಳಿಂದನೇ ಪ್ರಾಯಶಃ ಈ ದ್ವಿಗುಣ ಸಾಂದ್ರತೆ ಉಳ್ಳಂಥ ಉಪ್ಪನ್ನು ನಾವು ಕೊಡ್ತಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅನ್ನುವಂಥದ್ದು. ಮೇ ಬಿ ಇದರಲ್ಲೇ ಈ ಈಗ ಕೊಟ್ಟಿರುವಂತಹ ಉಪ್ಪಿನಲ್ಲಿಯೇ ಬದಲಾವಣೆ ಆಗಿದೆ, ಆ ಕಾರಣಕ್ಕಾಗಿ ಅದು ಸ್ವಲ್ಪ ಬಣ್ಣವನ್ನು ಹೆಚ್ಚಾಗಿ ತೆಗೆದುಕೊಳ್ತಿದೆ ಅನ್ನುವಂಥದ್ದು.
ಖಂಡಿತ ಇರ್ಬೋದು. ಇದು ಪ್ರಾಬ್ಲಿ ಪ್ರೊಸೆಸಿಂಗಲ್ಲಿ ಏನಾದರೂ ಎರರ್ ಆಗಿದ್ದರೆ ಈ ಬ್ಯಾಚಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರ್ಬೋದು.
ಹ್ಞೂ ಹ್ಞೂ
That could be one thing. Second thing, ಇವ್ರು ಹಾಕುವಂಥ ಸಾಲ್ಟ್ ಎಷ್ಟು ಅಮೌಂಟಲ್ಲಿ ಹಾಕ್ತಾ ಇದ್ದಾರೆ, that is one of the thing which we need to look in, ಅದನ್ನು ನೋಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇದು iodine iodine normally as a fortified additive, ಜೊತೆಗೆ ಸಿಟ್ರಿಕ್ ಆ್ಯಸಿಡ್ ಅಂತ ನಾವು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
It's as a preservative. So that when it reacts with iodine salt reacts with iodine ion reacts reacts with salt starch will cause this colour change.
ಹ್ಞೂ
So ಇದರಲ್ಲಿ ಆತಂಕ ಆತಂಕ ಪಡುವಂಥದ್ದು ಏನಿಲ್ಲ ನಿಮಗೆ, ಗಾಬರಿ ಆಗುವಂಥದ್ದು ಅನ್ಲೆಸ್ you consume more ಅಥವಾ ಸಾಲ್ಟ್ ಜಾಸ್ತಿ ಹಾಕಿ ಅದರಿಂದ ತೊಂದರೆ ಆಗ್ಬೋದು.
ಹ್ಞೂ
ಹೆಚ್ಚಾಗಿ ಪ್ರಾಣಕ್ಕೆ ತೊಂದರೆ ಆಗುವಂಥದ್ದು ಇದು ಕನ್ಸ್ಯೂಮ್ ಮಾಡಿದಾಗ ಏನೋ ಆಗುವಂಥದ್ದು ಕಮ್ಮಿ ಇದೆ.
ಹ್ಞೂ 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 ಹ್ಞೂ
ಸೊ ಜನರಿಗೆ ಆತಂಕ ಪಡುವಂಥದ್ದು ಏನು ಹೆಚ್ಚಾಗಿ ಏನಿಲ್ಲ.
ಆದರೆ ಆತಂಕ ಆಗಿದೆ ಅನ್ನುವಂಥ, ಯಾಕಂದರೆ ಅವರಿಗೆ ಒಂದು ಸಾಂಬಾರು ಮಾಡ್ತಾರೆ, ಅದ್ರ ಕಣ್ಣು ಬಣ್ಣ ಸಂಪೂರ್ಣವಾಗಿ ಬದಲಾಗಿದೆ, ಅದನ್ನಷ್ಟು ಬಿಸಾಕ್ತಾರೆ, ಏನಾರು ಆಗಬಹುದು ಅನ್ನುವಂಥದ್ದು. ಇಲ್ಲಿ ಆಗಬೇಕಾಗಿದ್ದೇನು ಇವಾಗ? ಅಂದರೆ ಅದನ್ನು ಕನ್ವಿನ್ಸ್ ಮಾಡಬೇಕಾ ಅಥವಾ ಇದನ್ನು ವಾಪಸ್ ಚೆಕ್ ಮಾಡಬೇಕಾಗಿದೆಯಾ?
ಇದನ್ನು ಚೆಕ್ ಮಾಡಬೇಕಾಗತ್ತೆ. ಅಥವಾ ಅಮೌಂಟ್ ಆಫ್ ಆ್ಯಡಿಂಗ್ ಸಾಲ್ಟ್, ಇವಾಗ ಅವರು ನೀವು ಕ್ಲಿಪ್ಪಿಂಗ್ಸಲ್ಲೇ ತೋರಿಸ್ತಾ ಇದ್ದಾರೆ ಎಷ್ಟು ಆ್ಯಡ್ ಮಾಡ್ತಾ ಇದ್ದಾರೆ ಒಂದು ಪರ್ಟಿಕ್ಯುಲರ್ ಫುಡ್ಡಿಗೆ.
ಹ್ಞೂ ಹ್ಞೂ ಅಲ್ಲ, ಇದು ನಮಗೆ ಅದು ಗಮನಕ್ಕೆ ಬಂದಾಗ ಪ್ರಯೋ ಪ್ರಯೋಗ ಮಾಡುವಾಗ ಸ್ವಲ್ಪ ಹೆಚ್ಚೆ ಹಾಕಿದ್ದೀವಿ, ಇಲ್ಲ ಅಂತಲ್ಲ. ಆದರೆ ಈ ಮನೆಯವರು ಹೇಳಿದಂಥ ಕಂಪ್ಲೇಂಟ್ಸ್ ಏನಿದೆ, ಅವಾಗ ಅವರು ತ ರೆಗ್ಯುಲರ್ ಆಗಿ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದಾರೆ, ಆದರೂ ಬಣ್ಣ ಬದಲಾಗಿದೆಯಲ್ಲ.
ಬದಲಾದರೆ ಅದನ್ನು they can ಅದನ್ನು ಯೂಸ್ ಮಾಡದೇ ಇರ್ಬೋದು ಅವರು.
ಹ್ಞೂ
ಬಟ್ ಯೂಸ್ ಮಾಡಿದಾಗ ಬೈ ಚಾನ್ಸ್ ಯಾರಾದರೂ ತೊಗೊಂಡಿದ್ರು ಅದರಲ್ಲಿ ಹೆಚ್ಚಾಗಿ ಆತಂಕ ಪಡುವಂಥ ಪ್ರಾಬ್ಲಮ್ಸ್ ಏನೂ ಕ್ರಿಯೇಟ್ ಆಗೋಲ್ಲ.
ಹ್ಞೂ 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 ಹ್ಞೂ
ನಾರ್ಮಲಿ ವಾಂತಿ, ಬೇದಿ ಮತ್ತು ಕರುಳಿನ ಬೇನ್ ಸ್ವಲ್ಪ ನೋವು ಆ ಥರ ಕ್ರಿಯೇಟ್ ಆಗ್ಬೋದು ವಿನಃ ಪ್ರಾಣಕ್ಕೆ ಹೆಚ್ಚಾಗಿ ತೊಂದರೆ ಕೊಡುವಂಥದ್ದು ಏನು ಈ ಇದರಿಂದ ಆಗೋಲ್ಲ.
ಹ್ಞೂ ಅಲ್ಲ, ಈ ಈ ಥರದ್ದು ಏನಾದ್ರು ಇನ್ ಕೇಸ್ ಬೇರೆ ಕೆಮಿಕಲ್ ಏನಾದ್ರು ಮಿಕ್ಸ್ ಆಗಿದ್ದರೆ ತಕ್ಷಣಕ್ಕೆ ಅದು ರಿಯಾಕ್ಷನ್ ಆಗುತ್ತಾ, ವಾಂತಿ ಆಗುವಂಥದ್ದು ಆ ಥರದ್ದು ಏನಾದ್ರು ಕಾಣಿಸುತ್ತಾ?
ಅದು ಅನಲೈಸ್ ಮಾಡಿ ನೋಡಿದಾಗಲೇ ಗೊತ್ತಾಗುತ್ತೆ. ಬಟ್ ಸಿವಿಯಾರಿಟಿ ಎನಿ ಯಾವುದೇ ಪಾಯ್ಸನ್ ದೇಹದಲ್ಲಿ ತೊಗೊಂಡಾಗ ನಾರ್ಮಲಿ ನಮಗೆ ಬರುವಂಥದ್ದು ವಾಂತಿ, ಬೇದಿ ಮತ್ತು ಕರುಳಿನ ಬೇನೆ, ಈ ಒಂದು ಕಾಮನ್ ಆಗಿರುತ್ತೆ ಸಿಮ್ಟಮ್ಸ್.
ಹ್ಞೂ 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 ಹ್ಞೂ
ಅದರ್ then that ಮುಂದಕ್ಕೆ ನಂತರ ಹಾಸ್ಪಿಟ್ಲನ್ನು ಅಡ್ಮಿಟ್ ಆದಾಗ ಹಾರ್ಟಿನ ತೊಂದರೆಗಳು ಮತ್ತು ಕೆಲವು ಬೇರೆ ಬೇರೆ ಬ ತೊಂದರೆಗಳು ಬರುತ್ತವೆ. ಸೊ ಅದನ್ನು ಅವ್ರ ಗಮನದಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಾಗಿ ಕನ್ಸ್ಯೂಮ್ ಮಾಡಿದಾಗ ಇದೆಲ್ಲ ಬಂದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕಾಗುತ್ತೆ.
ಎಸ್, ಇಲ್ಲಿ ಗಮನಿಸಬೇಕಾಗಿರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸಬಹುದು. ಈಗಿನ ಅನ್ನಭಾಗ್ಯದಲ್ಲಿ ದೊರೆತಿರುವಂಥ ಉಪ್ಪು ಬಣ್ಣವನ್ನು ಬದಲಿಸ್ತಿರೋದು ನಿಜ, ಆದರೆ ಅದು ಹಾನಿಕಾರಕ ಅಂತ ತಕ್ಷಣಕ್ಕೆ ಭಾವಿಸಬೇಕಾಗಿಲ್ಲ, ಅದನ್ನು ಬಳಸಬಹುದು. ಮತ್ತು ಈಗಾಗಲೇ ಯು ಟಿ ಖಾದರ್ ಹೇಳಿದ ಹಾಗೆ ಅದನ್ನು ಮತ್ತೆ ಪುನಃ ನಾವು ಲ್ಯಾಬ್ಗೆ ಕಳಿಸ್ತೇವೆ. ಅದರಲ್ಲಿ ಬೇರೆ ಏನಾದರೂ ಮಿಶ್ರಣದ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನು ಕೂಡ ನಾವು ಗಮನಿಸ್ತೇವೆ. ಆದರೆ ರಘು ಅವರು ಹೇಳಿದ ಹಾಗೆ ಒಂದೊಮ್ಮೆ ಅದು ಹೆಚ್ಚಿಗೆ ಪ್ರಮಾಣದಲ್ಲಿ ಬೇರೆ ವಿಚಾರ ರಾಸಾಯನಿಕಗಳು ಮಿಕ್ಸ್ ಆಗಿದ್ರೂ ಕೂಡ ಅದು ಪ್ರೋಟೀನ್ ಯುಕ್ತವೇ ಆಗಿರೋದ್ರಿಂದ ಸಮಸ್ಯೆ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಇದನ್ನು ಬಳಸಲಿಕ್ಕೆ ಭಯ ಬೇಡ, ಆತಂಕ ಬೇಡ. ತಿಂದಿದ್ರೆ ಏನಾಗ್ಬಿಡುತ್ತೋ, ನಾನು ನನಗೇನಾದ್ರು ಜೀವಕ್ಕೇನೋ ಅಪಾಯ ಆಗುತ್ತೆ ಅನ್ನುವಂಥ ಆತಂಕ ಬೇಡ ಅನ್ನುವಂಥ.